ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2017 ಮಾಡಲು ಒಂದು ಓಮಿನಿ van ಸೇಲಿಗೆ ಬಂದಿದೆ ವೀಕ್ಷಕರೇ. ಒಂದು ಕಡಿಮೆ ಓಡಿರೋಂಥ ಒಂದು ಗಾಡಿ ವಿತ್ ಶೋರೂಮ್ ಹಿಸ್ಟ್ರಿ ಇರೋಂಥ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ತುಂಬ ಜನ ಹುಡುಕ್ತಿರ್ತಾರೆ, ಒಂದು 17 18 ಮಾಡಲು ಒಂದು ಓಮಿನಿ ಬೇಕು ಸರ್ ಅಂತೇಳಿ ನಮಗೂ ಸಹ ಕಾಮೆಂಟ್ ಮಾಡ್ತಾಯಿದ್ರು. ಹಾಗಾಗಿ ಒಂದು 2017ರ ಮಾಡಲು ಓಮಿನಿ ಗಾಡಿ ಈಗ ಸೇಲಿಗೆ ಬಂದಿದೆ. ಈ ಗಾಡಿದು ಇನ್ನೂ ಫುಲ್ ಡೀಟೇಲ್ಸ್ ಬೇಕು, ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕು, ಮತ್ತು ಗಾಡಿ ಲೊಕೇಶನ್ನು ಏನು ಎತ್ತ, ಗಾಡಿಗೆ ಏನು ರೇಟ್ ಹೇಳ್ತಾರೆ, ಇದೆಲ್ಲ ಒಂದು ಮಾಹಿತಿ ಬೇಕು ಅಂದರೆ ವೀಡಿಯೋನ ಆದಷ್ಟು ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸು ಹಾಕಿರ್ತೀವಿ. ಮತ್ತು ಕಾಂಟ್ಯಾಕ್ಟ್ ನಂಬರು ಇದೇ ವಿಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ, ಓಕೆನಾ? ಕಾಂಟ್ಯಾಕ್ಟ್ ನಂಬರು ಸಹ ಸಿಗುತ್ತೆ ವೀಕ್ಷಕರೇ. ನೀವು ಆದಷ್ಟು ವೀಡಿಯೋನ ಪೂರ್ತಿ ನೋಡಿದರೆ ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಮೊಬೈಲ್ ನಂಬರು ಇದೇ ವಿಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ, ಓಕೆನಾ? ಇನ್ನು ಗಾಡಿದು ಡೀಟೇಲ್ಸ್ ನೋಡೋಕ್ಕೂ ಮುಂಚೆ ವೀಕ್ಷಕರೇ, ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತ ಹೇಳ್ಬೋದು. ಆಮೇಲೆ ಕೊನೆಯದಾಗಿ ವೀಡಿಯೋ ಎಲ್ಲ ನೋಡಾದ್ಮೇಲೆ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಮತ್ತು ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಯಾಕಂದರೆ ಯಾರಾದರೂ ಒಂದು ಓಮಿನಿ ಹುಡುಕ್ತಿರ್ತಾರೆ ಡಿಮ್ಯಾಂಡ್ ಇರೋಂಥ ಗಾಡಿಗಳು, ಅವರು ಕೂಡ ವೀಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ, ಅಂದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ಕರೆಕ್ಟಾಗಿ ಅವರೇ ಹೇಳಿರೋಂಥ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಮತ್ತು ಕಾಂಟ್ಯಾಕ್ಟ್ ನಂಬರು ಡಿಸ್ಪ್ಲೇ ಮೇಲೆ ಬರ್ತಾ ಇರುತ್ತೆ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹೌದು
ಅದು ಒಂದು ಓಮ್ನಿ ಕಳಿಸಿದ್ರಲ್ಲ, ಯಾವ್ದು ಮಾಡಲು?
2017 ಸರ್.
2017.
17.
ಓಕೆ, ಓನರ್ ಎಷ್ಟಾಗಿದೆ ಸರ್ ಗಾಡಿಗೆ?
ಇವಾಗ ನಾವು ತರ್ಡ್ ಓನರ್.
ಮೂರನೇ ಓನರ್ ನೀವೇ?
ನಾವು ಮೂರನೇ ಓನರ್.
ಓಕೆ, ನಿಮ್ಮ ಹೆಸರಿಗೆ ಆಲ್ರೆಡಿ ಆಗಿದೆ ಮೂರನೇ ಓನರಲ್ಲಿ.
ಹಾಂ, ಹೆಸ್ರಿಗೆ ಆಗಿದೆ sir.
Okay, original RC card ನಿಮ್ಮ ಕಡೆ ಇದೆಯಾ?
ಹಾಂ, ಇಲ್ಲ, ಬ್ಯಾಂಕಲ್ಲಿದೆ ಸರ್, ಲೋನ್ ಇದೆ.
ಓಹೋ, ಗಾಡಿ ಮೇಲೆ ಲೋನ್ ಇದೆಯಾ?
ಲೋನ್ ಇದೆ ಸರ್.
ಹಾಂ ಹಾಂ, ಓಕೆ. ಯಾವುದಿದು ಮಾಡಲ್ ಎಷ್ಟು ಅಂದರೆ 17 ಅಲ್ಲ?
2017.
ಓಕೆ, FC ಇನ್ನೇನು ರನ್ನಿಂಗ್ ಇರುತ್ತೆ, ಇನ್ಸೂರೆನ್ಸು?
ಇನ್ಸೂರೆನ್ಸ್ ರನ್ನಿಂಗ್ ಇದೆ ಸರ್.
ಇನ್ನು ಎಷ್ಟು ದಿನ ಇರ್ಬೋದು?
ಅದು ಇವಾಗ 1.5 ತಿಂಗಳಾಯ್ತು ಸರ್ ಇನ್ಸೂರೆನ್ಸ್ ಹಾಕಿ.
ಓ, ಅಂದರೆ ಇನ್ನು 1.5 ತಿಂಗಳಾಗಿದೆ ಈ ಕಟ್ಟಿ.
ಹಾಂ, ಕಟ್ಟಿ 1.5 ತಿಂಗಳಾಗಿದೆ, ಇನ್ಸೂರೆನ್ಸ್ ಫ್ರೆಶ್ ಇದೆ.
ಹಾಂ ಹಾಂ, ಇದು 5 ಸೀಟ್ರಾ ಅಥವಾ 8 ಸೀಟ್ರಾ?
8 ಸೀಟ್ರು.
7+1 8 ಸೀಟ್ರಾ?
ಹಾಂ, 8 ಸೀಟ್.
ಓಕೆ, ಇಂಜಿನ್ ಯಾವ್ದು, MP5?
MP5.
Okay, ಈ ಗಾಡಿ ಓಡಿರೋದು ಎಷ್ಟು ಓಡಿದೆ?
ಓಡಿರೋದು 70,000 ಆಗಿದೆ.
ಬರೀ 70,000?
ಹಾಂ, 70,000 ಆಗಿದೆ.
ಅದೇನು ಶೋರೂಮ್ ಮಿಷಿನ್ನಾ ಅಥವಾ ಏನಾದರೂ ಹೊರಗಡೆ ಏನಾದರೂ ಸರ್ವಿಸ್ ಮಾಡಿ?
ಶೋರೂಮ್ ಇಷ್ಟೇ ಸರ್.
ಎಲ್ಲ ಶೋರೂಮ್ ಇಷ್ಟೇ?
ಹಾಂ, ಶೋರೂಮ್ ಇಷ್ಟು.
ಹಾಂ, ಅಲ್ಲ, ಈಗ ಥರ್ಡ್ ಪಾರ್ಟಿ ಅಂದರೆ ಏನಾದ್ರು ಮೀಟ್ರ್ ಟ್ಯಾಂಪರಿಂಗ್ ಆಗಿರೋದು ಆ ಥರ ಏನಾದರೂ ಇದೆಯಾ?
ಇಲ್ಲ ಇಲ್ಲ, ಅದು ಫಸ್ಟ್ ಪಾರ್ಟ್ ಅಂದರೆ ಎರಡು ಪಾರ್ಟಿ ನಮ್ಮಲ್ಲೇ ಚೇಂಜ್ ಆಗಿರೋದು ಇವಾಗ.
ನಿಮ್ಮ ಕಡೆ ಇದ್ದಾನೆ?
ಹಾಂ, ನಮ್ಮ ಕಡೆ ಚೇಂಜ್ ಆಗಿರೋದು.
ಓಕೆ, ಅಂದರೆ ಈಗ ಓಡಿರೋದಕ್ಕೆ ಜೆನ್ಯೂನ್ ಓಡಿರೋದು.
ಜೀನೇ ನೋಡಿದೆ, ಜೀನೇ ಇದೆ.
ಹ್ಞೂ, ಓಕೆ. ಶೋರೂಮ್ ಹಿಸ್ಟ್ರಿ ಅಂದ್ರಲ್ಲ, ಶೋರೂಮ್ ಕಡೆ ಏನಾದರೂ ಸಿಗುತ್ತಾ ಗಾಡಿದು ಹಿಸ್ಟ್ರಿ ಏನಾದರೂ ಸರ್ವಿಸಿಂದು?
ಹಾಂ, ಟ್ಯಾಕ್ಸ್ ಬೇರೆ ಕೊಡ್ತಾರೆ. ಅಂದರೆ ಇವಾಗ ಜಸ್ಟ್ ಕಾಲ್ ಮಾಡಿದರೆ ಅವ್ರು ಕೊಡ್ತಾರೆ, ತೊಂದರೆ ಇಲ್ಲ. ಹೇಳಿ ಸರ್, ಮೊಬೈಲ್ ಅಲ್ಲೇ ಸಿಸ್ಟಮಲ್ಲಿ ಫೋಟೋ ಹೊಡೆದು ಹಾಕ್ತಾರೆ.
ಹ್ಞೂ ಹ್ಞೂ ಓಕೆ ಓಕೆ ಓಕೆ, ಓಡಿರೋದು ಖಂಡಿತ ಜೆನ್ಯೂನ್ ಇದ್ದರೆ ಏನು ತೊಂದರೆ ಇಲ್ಲ.
ಏನಿದೆ ಸರ್.
ಓಕೆ, ಈಗ ಟೈರೆಲ್ಲ ಹೆಂಗಿದಾವೆ ಗಾಡೀಲಿ?
ಫ್ರಂಟ್ ಎರಡು ಹಾಕಿಸಿ ಇವಾಗ ಒಂದು 20 ಡೇಸ್ ಆಯಿತು.
ಹಾಂ,
100% ಇದೆ. ನಾ ಬ್ಯಾಕಿಂದು ಒಂದು 70%.
70%.
70% ಇದೆ.
ಓಕೆ, ಸ್ಟೆಪ್ನಿ ಇದೆಯಾ ಗಾಡೀಲಿ?
ಹಾಂ, ಸರಿ ಇದೆ.
ಇದು ಓನ್ಲಿ ಪೆಟ್ರೋಲಾ ಅಥವಾ LPG ಏನಾದರೂ ಇದೆಯಾ?
Petrol, petrol.
Only petrol.
Only petrol.
Okay, ಈ ಪ್ರೆಸೆಂಟು ಮೈಲೇಜ್ ಏನು ಬರ್ತಿದೆ ಸರ್ ಗಾಡಿ?
17 ಇದೆ ಸರ್.
ಅಲ್ಲ, ಈಗ ಮೈಲೇಜು ಎಷ್ಟು ಬರ್ತಿದೆ?
17, 17 ಇದೆ.
17 ಬರ್ತಿದೆಯಾ?
ಹಾಂ.
ಓಕೆ, ಇಂಜಿನ್ ಹೆಂಗಿದೆ ಕಂಡೀಷನ್ನು?
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ.
ಏನು ತೊಂದರೆ ಇಲ್ಲ?
ಏನು ತೊಂದರೆ ಇಲ್ಲ.
ಆರಾಮ ಲಾಂಗ್ ಎಲ್ಲ ಹೊಡಿಬೋದಾ?
ಎಲ್ಲಿ ಬೇಕಾದ್ರೂ ಹೋಗ್ಬೋದು ಸರ್, ನಾವು ಲಾಂಗ್ ಹೋಗ್ತಾ ಇರೋದೇ ಗಾಡಿ.
ಹಾಂ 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 ಓಕೆ, ಒಳಗಡೆ ಏನಾದ್ರು ಪ್ಲಾಟ್ಫಾರ್ಮು ಡೆಂಟು ಸ್ಕ್ರಾಚ್ ಆ ಥರ ಏನಾದ್ರು?
ಏನು ಡೆಂಟ್ ಇಲ್ಲ ಸರ್.
ಎಲ್ಲಿ ಏನು ಬಾಡಿ ಲೈನ್ ಎಲ್ಲ ಚೆನ್ನಾಗಿದೆಯಾ?
ಬಾಡಿ ಲೈನಲ್ಲಿ ಚೆನ್ನಾಗಿದೆ. ಕುಷನ್ ಒಂದು ಸ್ವಲ್ಪ ಮಾಡಿಸ್ಬೇಕಾಗ್ಬೋದು, ಅಂದರೆ ನೀಟಿದೆ.
ಹಾಂ,
ಅಂದರೆ ಶೋರೂಮ್ ಕುಷನ್ ಅದು, ಅದ್ರ ಮೇಲ್ಗಡೆ ಪ್ಯಾಕಿಂಗ್ ಮಾಡಿಸಿಲ್ಲ ನಾವು.
ಅಂದರೆ ಸೀಟ್ ಕವರ್ಸು?
ಹಾಂ, ಸೀಟ್ ಕವರ್ಸು ಮೇಲ್ಗಡೆ ಹಾಕ್ಸಿಲ್ಲ, ಅದು ಶೋರೂಮಲ್ಲಿ ಕೊಟ್ಟಿರೋದೇ ಇದೆ.
ಹಾಂ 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 ಓಕೆ, ಅದು ಸ್ವಲ್ಪ ಹಾಳಾಗಿದೆಯಾ?
ನೀಟಿದೆ. ಹಾಂ, ಅಂದರೆ ಸ್ವಲ್ಪ, ಆದರೆ ಅದರಲ್ಲೇ ಇದ್ದರೆ ಸ್ವಲ್ಪ ಇದಾಗಿರುತ್ತೆ, ಹತ್ತಿ ಇಳಿದು ಮಾಡಿದ್ದು ಸ್ವಲ್ಪ ಇದು ಕಾಣ್ತದೆ.
ಹ್ಞೂ ಹ್ಞೂ ಇಲ್ಲ, ಅವೆಲ್ಲ ಏನು ತೊಂದರೆ ಇಲ್ಲ, ಕುಷನ್ ವರ್ಕ್ಸಿಂದ ಏನು ತೊಂದರೆ ಇಲ್ಲ.
ಚೆನ್ನಾಗಿದೆ.
ಬಟ್ ಏನಂದರೆ ಗಾಡಿ ಬಾಡಿ ಮತ್ತು ಇಂಜಿನ್ ಒಂದು ಕರೆಕ್ಟ್ ಇದ್ದರೆ ಸಾಕು.
ಬಾಡಿ ಎಲ್ಲ ನೀಟಿದೆ ಬಿಡಿ.
ಹಾಂ ಹಾಂ ಓಕೆ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆ ಸರ್ ಗಾಡೀಲಿ?
ಎಕ್ಸ್ಟ್ರಾ ಫಿಟ್ಟಿಂಗ್ ಇಲ್ಲ ಸರ್.
ಏನು ಟಾಪು, ಬಂಪರು, ಕ್ಯಾರಿಯರು ಆ ಥರ ಏನಿಲ್ಲ?
ಇಲ್ಲ ಇಲ್ಲ, ಏನಿಲ್ಲ ಸರ್, ಏನಿಲ್ಲ.
ಮ್ಯೂಸಿಕ್ ಸಿಸ್ಟಮು?
ಮ್ಯೂಸಿಕ್ ಸಿಸ್ಟಮ್ ಇದೆ.
ಅದೊಂದಿದೆ.
ಹಾಂ.
ಅದು ಬಿಟ್ಟರೆ ಏನಿಲ್ಲ ಗಾಡೀಲಿ?
ಹಾಂ, ಟಾಪ್ ಬಂಪರ್ ಎರಡಿಲ್ಲ, ಸಿಸ್ಟಮ್ ಎಲ್ಲ ಇದೆ, ಸಿಸ್ಟಮ್ ಸ್ಪೀಕರ್ ಎಲ್ಲ ಇದೆ.
ಓಕೆ ಓಕೆ ಓಕೆ, ಈಗ ಗಾಡಿ ಮೇಲೆ ಲೋನ್ ಐತೆ ಅಂದ್ರಲ್ಲ, ಅದೇನು ಲೋನ್ ಕಂಟಿನ್ಯೂ ಕೊಡ್ತೀರಾ, ಫುಲ್ ಕ್ಯಾಶ್ ಮಾಡಿಕೊಡ್ತೀರಾ?
ಲೋನ್ ಕಟ್ಕೊಡ್ತೀವಿ ಸರ್. ಲೋನ್ ಏನು ಜಾಸ್ತಿ ಇಲ್ಲ, ಇವಾಗ ರೀಸೆಂಟ್ ಒಂದು ಸ್ವಲ್ಪ ಅಂತ ಮಾಡ್ಕೊಂಡಿರೋದು.
ಹಾಂ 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 ಓಕೆ, ಅಂದರೆ ಕ್ಲಿಯರ್ ಮಾಡೇ ಕೊಡ್ತೀರಾ?
ಬೇರೆ ಏನು ಪ್ರಾಬ್ಲಮ್. ಹಾಂ, ಅಲ್ಲಿ ಲೋನ್ ಕ್ಲಿಯರ್ ಮಾಡ್ಕೊಡ್ತೀವಿ.
ಹಾಂ ಹಾಂ ಓಕೆ, ಗಾಡಿ ಇವಾಗ ಇರೋದು ಎಲ್ಲಿ ಸರ್ ಅದು?
ಇವಾಗ ಸಿರ್ಸಿ ಸಿದ್ದಾಪುರ.
ಶಿರಸಿ ಹತ್ರ ಸಿದ್ದಾಪುರ.
ಹಾಂ ಸರ್.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ನಾವು 3.10 ಹೇಳ್ತೀವಿ ಸರ್.
3 ಲಕ್ಷದ
10,000 ಹೇಳ್ತೀವಿ, ನೆಗೋಸಿಯಬಲ್ ಆಗುತ್ತೆ.
3,10,000 ಹೇಳ್ತಿದ್ರೆ ಕಡಿಮೆ ಆಗುತ್ತೆ.
ಕಡಿಮೆ ಆಗುತ್ತೆ.
ಓಕೆ, 2017 ಮಾಡಲು, third owner.
Third one.
Okay okay, 3,10,000 ಹೇಳ್ತಿದ್ರೆ ಇನ್ನು ಬಂದಾಗ ಕಡಿಮೆ ಮಾಡಿಕೊಡ್ತೀರಾ, ಲೋನು ಕ್ಲಿಯರ್ ಮಾಡಿಕೊಡ್ತೀರಾ, ವಿತ್ NOCನೂ ಕೊಡ್ತೀರಾ?
ಹಾಂ, ಬಂದಾಗ ಕಡಿಮೆ ಆಗುತ್ತೆ. ಲೋನ್ ಕ್ಲಿಯರ್ ಮಾಡ್ತೀನಿ. ಹೌದು sir.
Okay okay, contact number ಇದೇನಾ?
ಹಾಂ, ಇದೆ ಸರ್.
ಓಕೆ ಸರ್, ಆಯ್ತು ಸರ್.
ಕೇಳಿಸ್ಕೊಂಡಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿ ಅಂದರೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಥವಾ ಏನಾದರೂ ಡೌಟ್ಸ್ ಇತ್ತು, ಇಲ್ಲ ಗಾಡಿ ಲೊಕೇಶನ್ ಗೊತ್ತಾಗಲಿಲ್ಲ ಅಂತಂದರೆ ನೀವು ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ವೀಕ್ಷಕರೇ. ನೀವು ದಯವಿಟ್ಟು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ಒಂದ್ಸಲ ಕಾಲ್ ಮಾಡಿ, ನಿಮ್ದು ಏನಾದರೂ ಡೌಟ್ಸ್ ಇತ್ತಂದರೆ ನೀವು ಅವ್ರ ಕಡೆಯಿಂದಲೇ ನೀವು ಕ್ಲಿಯರ್ ಮಾಡ್ಕೊಬೋದು ವೀಕ್ಷಕರೇ. ನೋಡಿ, ಒಂದು ಸತಿ ಗಾಡಿನ ವಿಸಿಟ್ ಮಾಡಿ, ನಿಮಗೆ ಗಾಡಿ ಇಷ್ಟ ಆಯಿತು ಅಂದರೆ ಕೂತು ಮಾತಾಡಿದರೆ ಅವರು ಹೇಳಿರೋ ರೇಟಲ್ಲಿ ಇನ್ನೂ ಕಡಿಮೆನೂ ಮಾಡಿಕೊಡ್ತಾರೆ ಅಂತಲೂ ಹೇಳಿದ್ದಾರೆ ವೀಕ್ಷಕರೇ. ಒಂದು ಸತಿ ಫೋಟೋದಲ್ಲಿ ನೋಡೋಕ್ಕೂ ಮುಂಚೆ ನೀವು ಗಾಡಿನ ಡೈರೆಕ್ಟಾಗಿ ವಿಸಿಟ್ ಮಾಡಿ, ನಿಮಗೆ ಇಷ್ಟ ಆಯಿತು ಅಂದರೆ ಅಲ್ಲೇ ಕೂತು ಮಾತಾಡಿದರೆ ಇನ್ನೂ ಕಡಿಮೆ ಸಹ ಮಾಡಿಕೊಡ್ತಾರೆ ಅಂತಲೂ ಹೇಳ್ಬೋದು ವೀಕ್ಷಕರೇ. ಯಾವುದೇ ಥರದ ಮುಂಚೆನೇ ಅಂದರೆ ಇವು ಗಾಡಿ ನೋಡ್ದಲೇ ಯಾವುದೇ ಥರದ ಹಣದ ಅಡ್ವಾನ್ಸ್ ಕೊಡೋದು ಮತ್ತು ಆ ಥರ ಏನಾದರೂ ಫೋನ್ಪೇ ಗೂಗಲ್ ಪೇ ಮಾಡೋದು ಎಲ್ಲ ಮಾಡೋಕ್ಕೆ ಹೋಗ್ಬೇಡಿ ವೀಕ್ಷಕರೇ. ತುಂಬ ಜನ ಕೆಲವರು ಮೋಸನೂ ಮಾಡೋರು ಇರ್ತಾರೆ. ಬಟ್ ನಮ್ಮ ಯೂಟ್ಯೂಬ್ ಚಾನಲ್ಲಿ ಆಲ್ಮೋಸ್ಟ್ ಆ ಥರ ಯಾರೂ ಇಲ್ಲ, ಓಕೆನಾ. ನಾವು ಆಲ್ಮೋಸ್ಟು ಜೆನ್ಯೂನ್ ಕಸ್ಟಮರ್ಸ್ನೇ ಹುಡುಕೋದು. ಬಟ್ ಬೇರೆ ಕಸ್ಟಮರ್ಗಳು ಸ್ವಲ್ಪ ತೊಂದರೆಯಲ್ಲಿ ಯೂಟ್ಯೂಬ್ ನೋಡಿಬಿಟ್ಟು ಮುಂಚೆಲೆ ಅಮೌಂಟ್ ಹಾಕ್ಕೊಂಡು ಈ ಥರ ತೊಂದರೆ ಆಗಿ ನಮಗೂ ಸಹ ಇನ್ಫಾರ್ಮ್ ಮಾಡ್ತಿದ್ದಾರೆ. ಹಾಗಾಗಿ ಮುಂಚೆನೇ ಯಾರೂ ಸಹ ಹಣವನ್ನು ಕೊಡದೆ ಡೈರೆಕ್ಟಾಗಿ ವಿಸಿಟ್ ಮಾಡಿಬಿಟ್ಟು ಗಾಡಿ ಇರೋ ಲೊಕೇಶನ್ಗೆ ಹೋಗಿ ನೀವು ವಿಸಿಟ್ ಮಾಡಿಕೊಂಡು ಗಾಡಿ ಹೆಂಗಿದೆ ಏನು ಎತ್ತ ಎಲ್ಲ ಕಂಡೀಷನ್ ನೋಡಿಕೊಂಡು ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆಯಾ, ಯಾವುದು ಪೊಲೀಸ್ ಕೇಸು ಆ ಥರ ಏನಾದರೂ RTO case ಆ ಥರ ಏನೂ ಇಲ್ಲ ಅಂದ್ಕೊಂಡು ಕನ್ಫರ್ಮ್ ಮಾಡಿಕೊಂಡು ನೀವು ಆಮೇಲೆ ಗಾಡಿನ ಬೈ ಅಂದರೆ ತೊಗೋಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಿಮ್ಮ ಗಾಡಿಗಳು ಸಹ ಸೇಲ್ ಮಾಡ್ಕೊಂಬೇಕಂದ್ರೆ ವೀಕ್ಷಕರೇ, ನೀವು ಜಸ್ಟ್ ಸಿಂಪಲ್ ವೀಕ್ಷಕರೇ, ನೀವು ಮಾಡ್ಬೇಕಾಗಿರೋದಿಷ್ಟೇ, ಗಾಡಿ ಫೋಟೋಸು ಆದಷ್ಟು ಕ್ಲಿಯರಾಗಿ ತೆಗೀರಿ. ಯಾಕಂದರೆ ಫೋನು ಸ್ಟ್ರೈಟಾಗಿ ಹಿಡ್ಕೊಂಡು ಅಂದರೆ ಉದ್ದ ಹಿಡ್ಕೊಂಡು ತೆಗಿತೀರ, ಹಾಗಾಗಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದಾಗ ಆ ಫೋಟೋನು ಕ್ಲಿಯರಾಗಿ ಬರೋದಿಲ್ಲ. ಹಾಗಾಗಿ ಮೊಬೈಲ ಅಡ್ಡ ಇಟ್ಕೊಳ್ಳಿ, ಅಡ್ಡ ಇಟ್ಕೊಂಡು ಫೋಟೋ ಕ್ಲಿಯರಾಗಿ ತೆಗೆದ್ಬಿಟ್ಟು ಒಂದು RC card ಫೋಟೋನ ವಾಟ್ಸಪ್ಪಲ್ಲಿ ಈಗ ಸ್ಕ್ರೀನ್ ಕಾಣಿಸಿಯಲ್ಲ ಈ ನಂಬರ್ಗೆ ನೀವು ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನೀವು ಸೆಂಡ್ ಮಾಡಾದ್ಮೇಲೆ ಪುನಃ ನೀವು ನಮಗೆ ಕಾಲ್ ಮಾಡೋ ಅವಶ್ಯಕತೆಯೇ ಇರೋದಿಲ್ಲ ವೀಕ್ಷಕರೇ. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಫ್ರೀ ಮಾಡಿಕೊಂಡು ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ದಯವಿಟ್ಟು ಯಾರೂ ಕಾಲ್ ಮಾಡೋಕ್ಕೋಗ್ಬೇಡಿ, ತುಂಬ ಜನ ಕಾಲ್ ಮಾಡ್ತಿದ್ದೀರಾ, ತುಂಬ ಡಿಸ್ಟರ್ಬೆನ್ಸು ಆಗ್ತಿದೆ ನಮಗೆ. ಹಾಗಾಗಿ ದಯವಿಟ್ಟು ಯಾರು ಕಾಲ್ ಮಾಡೋಕ್ಕೋಗ್ಬೇಡಿ. ನಿಮ್ದು ಏನಾದರೂ ಮಾಹಿತಿ ಹೇಳೋದು ಅಥವಾ ಏನಾದರೂ ಕೇಳೋದು ಇತ್ತಂದರೆ ಮೆಸೇಜ್ ಹಾಕಿ ವಾಟ್ಸಪ್ಪಲ್ಲಿ. ನಿಮಗೆ ಮೆಸೇಜ್ ಮಾಡೋಕ್ಕೆ ಬರಲ್ಲ, ಅಟ್ಲೀಸ್ಟ್ ವಾಯ್ಸ್ ಮೆಸೇಜ್ ಹಾಕಿ ವೀಕ್ಷಕರೇ. ತುಂಬ ಜನಕ್ಕೆ ಗೊತ್ತಿರಲ್ಲ ಮೆಸೇಜ್ ಯಾವ ಥರ ಮಾಡ್ಬೇಕಂತ ಹಳ್ಳಿ ಜನಕ್ಕೆ. ಹಾಗಾಗಿ ಒಂದು ವಾಯ್ಸ್ ಮೆಸೇಜ್ ಹಾಕಿ, ನಾನು ನಿಮಗೆ ಆದಷ್ಟು ಫ್ರೀ ಮಾಡಿಕೊಂಡು ರಿಪ್ಲೈ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ಬೋದು ವೀಕ್ಷಕರೇ. ನೀವಿನ್ನೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋಕ್ಕೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಇಲ್ಲಾಂದರೆ ಡಿಸ್ಲೈಕ್ ಕೊಡಿ, ಅಂದರೆ ಲೈಕ್ ಕೊಡಬೇಡಿ, ಓಕೆನಾ. ಮತ್ತು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವ್ರಿಗೂ ಸಹ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೇನೆ ವೀಕ್ಷಕರೇ. Thank you.